ಸ್ವಪ್ನಲೋಕವ ಜಾಗೃತಂ ಸುಳ್ಳೆನುವನಲ್ತೆ ಸುಪ್ತಂಗೆ ಜಾಗೃತನ ಲೋಕಮುಂ ಸುಳ್ಳೇ. ಸ್ವಪ್ನ ಜಾಗೃತ್ ಸುಪ್ತಿಗಳ ಹಿಂದೆ ನಿರ್ಲಿಪ್ತ ಗುಪ್ತಾತ್ಮನಿಹುದು ದಿಟ ಮಂಕುತಿಮ್ಮ. ಮನುಷ್ಯ ಈ ಮೂರು ಅವಸ್ಥೆಗಳಲ್ಲಿ ಯಾವಾಗಲೂ ಇರ್ತಾನೆ. ಒಂದು ಜಾಗೃತ ಅವಸ್ಥೆ ಕೇಳಿರ್ತೀವಿ, ಇನ್ನೊಂದು ಸ್ವಪ್ನ ಅಂದ್ರೆ ನಾವು ಕನ್ಸು ಕಾಣ್ತೀವಲ್ಲ ಅದು, ಇನ್ನೊಂದು ಮೂರನೇದು ಸುಪ್ತ ಅವಸ್ಥೆ ಅಂದ್ರೆ ಸಬ್ಕಾನ್ಷಿಯಸ್ ಅಂತ ಕೇಳ, ಸಬ್ಕಾನ್ಷಿಯಸ್ ಮೈಂಡ್ ಅಂತ ಕೇಳಿರ್ತೀವಿ. ಸೊ ಈ ಮೂರು ಅವಸ್ಥೆಗಳಲ್ಲಿ ಸಾಮಾನ್ಯ ಇರ್ತೇವೆ. ಜಾಗೃತ ಅವಸ್ಥೆಯಲ್ಲಿ ಮನಸ್ಸಿನ ಜೊತೆ ಬುದ್ಧಿಯ ಸಾಂಗತ್ಯ ಕೂಡ ಇರುತ್ತೆ, ಅಂದ್ರೆ ಬುದ್ಧಿ ಮನಸ್ಸು ಎರಡೂ ಕೂಡ ಆಕ್ಟಿವ್ ಆಗಿರುತ್ತೆ ಜಾಗೃತ ಅವಸ್ಥೆಯಲ್ಲಿ. ಆದರೆ ಈ ಸ್ವಪ್ನ ಅವಸ್ಥೆಯಲ್ಲಿ ಕನ್ಸು ಕಾಣಬೇಕಾದ್ರೆ ಬುದ್ಧಿ ವಿಶ್ರಾಂತ ಸ್ಥಿತಿಯಲ್ಲಿ ಇರುತ್ತೆ, ಮನಸ್ಸು ಲಂಗು ಲಗಾಮಿಲ್ದೆ ಕನ್ಸು ಕಾಣ್ತಾ ಇರುತ್ತೆ. ಅಂದ್ರೆ ಬುದ್ಧಿಯನ್ನು ಉಪಯೋಗಿಸದೆ ಈ ರಿಯಾಲಿಟಿ ರಿಯಲ್ ವರ್ಲ್ಡಲ್ಲಿ ಏನೇ ನಮಗೆ ಮಾಡೋಕ್ಕಾಗಿರಲ್ಲ ಕೆಲವೊಂದು, ಅದೆಲ್ಲ ನಾವು ಕನ್ಸು ಕಾಣ್ತಾ ಇರ್ತೀವಿ. ಕನ್ಸಲ್ಲಿ ಅದು ಯಾವುದು ಕೂಡ ರಿಯಾಲಿಟಿನೇ ಬೇಕಂತಿಲ್ಲ, ಏನ್ ಬೇಕಾದ್ರೂ ಮಾಡ್ತೀವಿ ಕನ್ಸಲ್ಲಿ ನಾವು, ಗೊತ್ತಾನೆ? ಅದಕ್ಕೆ ಕನ್ಸು ಕಾಣೋದು ಅಂತ ಹೇಳ್ತಾರೆ. ಆದರೆ ಈ ಸುಪ್ತಾವಸ್ಥೆಯಲ್ಲಿ ಒಂಥರ ಮನಸ್ಸು ಸ್ವಸ್ಥವಾಗಿ ಒಂಥರ ಅದು ಒಂಥರ ವಿಶ್ರಾಂತಿ ಸ್ಥಿತಿಲಿ ಇರುತ್ತೆ. ಅದು ಎರಡಕ್ಕೂ ವಿಭಿನ್ನ. ಅದ್ರಲ್ಲಿ ಕಗ್ಗದಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಈ ಜಾಗೃತ ಲೋಕಕ್ಕೆ ಕನಸು ಅನ್ನೋದು ಅದು ಒಂಥರ ಭ್ರಮಾಲೋಕ, ಅದು ಸುಳ್ಳು ಅಂತ. ಕನಸಿಗೆ ಜಾಗೃತ ಲೋಕ ಅನ್ನೋದೇ ಸುಳ್ಳು ಅಂತ. ಯಾಕಂದ್ರೆ ಇಲ್ಲಾಗಿದ್ದು ಅಲ್ಲಾಗಲ್ಲ, ಅಲ್ಲಾಗಿದ್ದು ಇಲ್ಲಾಗಲ್ಲ, ಹೊತ್ತಾನೆ. ಆದರೆ ಈ ಮೂರು ಸ್ಥಿತಿಗಳನ್ನ ಮೀರಿದ್ದೊಂದಿದೆ ಅಂತ, ಅತೀತವಾಗಿ, ಮೂರಕ್ಕೂ ಅತೀತವಾಗಿರೋದು ಯಾವ್ದಂದ್ರೆ ಅದು ಆತ್ಮ ಅಂತ. ಆತ್ಮ ಯಾವ ಸ್ಥಿತಿಯಲ್ಲೂ ಕೂಡ ಅದು ಒಂಥರ ಆಕ್ಟಿವ್ ಇನ್ಆಕ್ಟಿವ್ ಆ ಥರ ಅಲ್ಲ, ಆತ್ಮ ಯಾವಾಗಲೂ ಕೂಡ ಇದ್ದೇ ಇರುತ್ತೆ, ಅದು ಎಲ್ಲವನ್ನ ಮೀರಿದ್ದು ಅಂತ, ನಿತ್ಯ ಚೇತನ.
ನಿತ್ಯ ಚೇತನ.
ಸೊ ಈ ಆತ್ಮ ನಿರ್ಲಿಪ್ತವಾಗಿರುತ್ತೆ ಇಲ್ಲಿ ರಿಯಲ್ ವರ್ಲ್ಡಲ್ಲಿ ಅಥವಾ ನಮ್ಮ ಕನಸಿನಲ್ಲಿ ಅಥವಾ ನಮ್ಮ ಸಬ್ಕಾನ್ಷಿಯಸ್ ಅಲ್ಲಿ ಏನೇ ಸ್ಟೋರ್ ಆಗಿದ್ರು, ಅದು ಏನೇ ನಡೀತಾ ಇದ್ರು ಕೂಡ ಆತ್ಮಕ್ಕೆ ಅದು ತಾಗೋದಿಲ್ಲ ಅಂತ. ಆತ್ಮ ಯಾವತ್ತೂ ಅದಕ್ಕೆ ನಿರ್ಗುಣ ಅಂತೆಲ್ಲ ಹೇಳ್ತಾರೆ, ಅದೇ ಆತ್ಮ. ಸೊ ಆತ್ಮ ಗುಪ್ತವಾಗಿರುತ್ತೆ, ನಿರ್ಲಿಪ್ತವಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ನಾವು ಪರಮಾತ್ಮನನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು ಅಥವಾ ಆಧ್ಯಾತ್ಮ ಅಂತಲ್ಲಿ ಇನ್ನೂ ಮೇಲೆ ಹೋಗ್ಬೇಕು ಅಂತಂದ್ರೆ ಅದು ಸಾಧ್ಯ ಆಗೋದು ಆತ್ಮದಿಂದ ಮಾತ್ರ. ಅದರಿಂದ ಆತ್ಮಶಕ್ತಿಯೇ ಅದು ಪರಮಶಕ್ತಿ ಅಂತ ಅದ್ರ ಬಗ್ಗೆ ಇಲ್ಲಿ ಹೇಳ್ತಾರೆ.
ನಮಸ್ಕಾರ.
ನಮಸ್ಕಾರಗಳು.